ನಮಸ್ತೆ ಸ್ನೇಹಿತರೆ, ನಾಲ್ಕನೆಯ ಗದ್ಯ ಕನ್ನಡವನ್ನು ಕಟ್ಟುವ ಕೆಲಸ ಬರೆದವರು ಡಾಕ್ಟರ್ ಹಾಮಾನಾಯಕ್ ಅವರು. ಮೊದಲಿಗೆ ಲೇಖಕರ ಪರಿಚಯವನ್ನು ನೋಡೋಣ. ಹಾಮಾನ ಎಂದೇ ಪ್ರಸಿದ್ಧರಾಗಿರುವ ಡಾಕ್ಟರ್ ಹಾರೋಗದ್ದೆ ಮಾನಪ್ಪ ನಾಯಕ್ ಹತ್ತೊಂಬತ್ತು ನೂರ ಮೂವತ್ತೊಂದರಿಂದ ಎರಡು ಸಾವಿರದ ಒಂದರವರೆಗೆ ಅವರು ಇದ್ದರು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆ ಎಂಬ ಹಳ್ಳಿಯಲ್ಲಿ ಅವರು ಹುಟ್ಟಿದರು. ಶ್ರೀನಿವಾಸ ನಾಯಕ, ರುಕ್ಮಿಣಮ್ಮ ಅವರ ತಂದೆ ತಾಯಿಗಳು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಇವರ ಹಾಮಾನ ಅಂಥೇಳಿನ ಅಂಕಿತ ನಾಮದಿಂದ ಪ್ರಸಿದ್ಧರಾಗ್ಯಾರ. ಹಾರೋಗದ್ದೆ ಮಾನಪ್ಪ ನಾಯಕ್ ಅವರ ಪೂರ್ಣ ಹೆಸರು. ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆಯಲ್ಲಿ. ಅವರ ತಂದೆ ತಾಯಿಗಳು ಶ್ರೀನಿವಾಸ ನಾಯಕ, ರುಕ್ಮಿಣಮ್ಮ ಅನ್ನುವಂಥವರು. ಮೈಸೂರು ವಿಶ್ವವಿದ್ಯಾಲಯದ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿದ್ದರು. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕೆಲಸವನ್ನು, ಕರ್ತವ್ಯವನ್ನು ನಿರ್ವಹಿಸಿದರು. ಕನ್ನಡದ ಕಟ್ಟಾಳು ಅಂತ ಹೇಳಿನ ಸಾಹಿತ್ಯ ಲೋಕದಲ್ಲಿ ಅವರು ಏನು ಮಾಡಿದರು, ಗುರುತಿಸಿಕೊಂಡಿದ್ದರು. ಹಾಮಾನಾಯಕರು ತಮ್ಮ ಅಪಾರವಾದಂತಹ ವಿದ್ವತ್ತಿನಿಂದ, ದಕ್ಷ ಆಡಳಿತದಿಂದ, ಸ್ನೇಹಪರ ಗುಣಪಕ್ಷಪಾತದಿಂದ ಹೆಸರಾಗಿದ್ದರು ಅಂತ. ಕನ್ನಡದ ಹಲವು ದಿನಪತ್ರಿಕೆಗಳಲ್ಲಿ ಅವರು ಅಂಕಣ ಬರಹಗಾರರು ಅಂಥೇಳಿ ಅನಿಸ್ಕೊಂಡಿದ್ದರು. ಅವರ ಸಂಪ್ರೀತಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆತಿದೆ ಅಂತ. ಇದು ದೇಶದಲ್ಲಿಯೇ ಅಂಕಣ ಬರಹಕ್ಕೆ ಮಾನ್ಯತೆಯನ್ನು ತಂದುಕೊಟ್ಟಂತಹ ಕೃತಿ. ಅಂಕಣ ಬರಹಕ್ಕೂ ಸಹಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಂತಹ ಮೊದಲ ಕೃತಿ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಹಾಮಾನಾಯಕ್ ಅವರು ಬಿದರಿನಲ್ಲಿ ನಡೆದ ಅಕ್ ಐವತ್ತೇಳನೆಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗಿದ್ದರು ಅಂತ. ಅವರ ಪ್ರಮುಖವಾದಂಥ ಕೃತಿಗಳು ಬಾಳ್ನೋಟಗಳು, ಸಂಪ್ರತಿ, ಸಲ್ಲಾಪ, ಸಂಭ್ರಮ, ಸೂಲಂಗಿ, ಸಂಪಣ, ಭಾರತ ಧರ್ಮ, ರವೀಂದ್ರನಾಥ್ ಟ್ಯಾಗೋರ್, ಆಮೇಲೆ ಸಂಗತಿ, ನಮ್ಮ ಮನೆಯ ದೀಪ ಮುಂತಾದ ನೂರಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಏನು ಮಾಡ್ಯಾರ, ಬರ್ದಾರ. ಅವ್ರ ಕೃತಿಗಳನ್ನು ಕೇಳ್ತಾರ, ಅದಕ್ಕಾಗಿ ಲಕ್ಷ್ಯ ವಹಿಸಿ ಮತ್ತೆ ಮತ್ತೆ ಓದ್ಕೊಳ್ರಿ. ನೋಡಿರಿ, ಅವ್ರಿಗೆ ಸಿಕ್ಕಿರುವಂತಹ ಪ್ರಮುಖವಾದಂಥ ಕೃತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಅವರು ಆಗಿದ್ದರು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಆಮೇಲೆ I B H ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಪುರಸ್ಕಾರಗಳು ಸಹಿತ ಅವರಿಗೆ ಸಿಕ್ಕಿವೆ ಅಂತೆ. ಬಿದರ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೀಯ ಭಾಷಣವನ್ನು ಅವರು ಕನ್ನಡವನ್ನು ಕಟ್ಟುವ ಕೆಲಸ ಎಂಬ ಶೀರ್ಷಿಕೆಯಲ್ಲಿ ಅವರು ಏನು ಮಾಡ್ಯಾರ, ಪ್ರಕಟಿಸಿದ್ರು ಅಂತ. ಕನ್ನಡಕ್ಕೆ ಆಗಬೇಕಾಗಿರುವಂತಹ ಕಾರ್ಯ ಸ್ವರೂಪದ ಬಹು ಸೂಕ್ಷ್ಮ ಸಂಗತಿಗಳ ಕಡೆ ಹಾಮಾನಾಯಕ್ ಅವರು ಇಲ್ಲಿ ಏನು ಮಾಡ್ಯಾರ, ಜನರ ಮತ್ತು ಆಳುವವರ ಸರ್ಕಾರದ ಗಮನ ಸೆಳೆದಿರುವುದನ್ನು ನಾವು ಮನಗಾಣಬಹುದು ಅಂತ. ಅವರು ಚರ್ಚಿಸಿರುವಂಥ ಅನೇಕ ಸಂಗತಿಗಳಲ್ಲಿ ಕೆಲವನ್ನು ಇಲ್ಲಿ ಏನು ಮಾಡ್ಯಾರ, ಸಂಕಲಿಸಿ ನಮಗೇನು ಮಾಡ್ಯಾರ, ಅಭ್ಯಾಸಕ್ಕೆ ಕೊಟ್ಟಾರ. ನೋಡೋಣ.
ಕನ್ನಡವನ್ನು ಕಟ್ಟುವ ಕೆಲಸ. ನಮ್ಮ ಹಿರಿಯರನೇಕರು ಈ ಕನ್ನಡ ನಾಡನ್ನು ಕಟ್ಟಿ ಬೆಳೆಸಿದ್ದಾರೆ. ನಮ್ಮ ಅನೇಕ ಹಿರಿಯರು ಈ ಕನ್ನಡ ನಾಡು ನುಡಿಯನ್ನು ಕಟ್ಟಿ ಏನು ಮಾಡಿದಾರ, ಬೆಳೆಸ್ಕೊಂಡು ಬಂದಾರ ಅಂತ. ಈ ಕಟ್ಟುವ ಕೆಲಸವನ್ನು ಇಂದಿನವರು ಮುಂದುವರಿಸಿಕೊಂಡು ಹೋಗಬೇಕಾಗಿದೆ. ಏನು ಈ ನಾಡು ನುಡಿಯನ್ನು ಕಟ್ಟಿ ಬೆಳೆಸಾರಲ್ಲ, ಆ ಕಟ್ಟುವ ಕೆಲಸವನ್ನು ಇಂದಿನವರು, ಇಂದಿನ ಜನಾಂಗ ಏನು ಮಾಡ್ಬೇಕು, ಅದನ್ನು ಬೆಳೆಸ್ಕೊಂಡು ಮುಂದುವರಿಸಿಕೊಂಡು ಹೋಗಬೇಕು ಅಂತ. ಈ ಕೆಲಸ ಸತತವಾಗಿ ನಡೆಯಬೇಕಾಗಿರುವಂಥದ್ದು. ಈ ಕೆಲಸ ಐತಲ್ಲ, ನಿರಂತರವಾಗಿ, ಸತತವಾಗಿ, ನಿರಂತರವಾಗಿ ನಡೆಯಬೇಕಾಗಿರುವಂಥದ್ದು ಅಂತ. ನಮ್ಮ ಭಾಷೆ ಸಾಹಿತ್ಯಗಳ ಅಭಿವೃದ್ಧಿಗಾಗಿ, ಕನ್ನಡ ನಾಡಿನ ಸರ್ವಾಂಗೀಣ ಬೆಳವಣಿಗೆಗಾಗಿ ನಾವೆಲ್ಲರೂ ಸಂಕಲ್ಪ ಬಲದಿಂದ ದುಡಿಯಬೇಕಾಗಿದೆ. ಅದಕ್ಕಾಗಿ ನಾವು ಏನು ಮಾಡಬೇಕಾಗೈತಿ, ನಮ್ಮ ಭಾಷೆ ಸಾಹಿತ್ಯಗಳ ಅಭಿವೃದ್ಧಿಗಾಗಿ, ಕನ್ನಡ ನಾಡಿನ ಸರ್ವಾಂಗೀಣ ಬೆಳವಣಿಗೆಗಾಗಿ ನಾವೆಲ್ಲರೂ ಸಂಕಲ್ಪ ಬಲದಿಂದ ದುಡಿಯಬೇಕಾಗಿದೆ ಅಂತ. ಭಾಷೆ ಬೆಳೆದರೆ ಸಂಸ್ಕೃತಿ ಬೆಳೆಯುತ್ತದೆ. ಒಂದು ಭಾಷೆ ಐತಲ್ಲ ಬೆಳೆದ್ರೆ ಇಡೀ ಸಂಸ್ಕೃತಿ ಬೆಳಕೋತ ಹೋಗ್ತೈತಿ ಅಂತ. ಶ್ರೀಮಂತ ಭಾಷೆಯಲ್ಲಿ ಮಾತ್ರವೇ ವಿಚಾರಗಳು ಸ್ಪಂದಿಸಬಲ್ಲವು. ಆ ಭಾಷೆ ಏನಾಗ್ತೈತಿ, ಶ್ರೀಮಂತ ಆಗ್ತೈತಿ. ಇಂಥ ಶ್ರೀಮಂತ ಭಾಷೆ ಒಳಗೆ ವಿಚಾರಗಳು ಏನಾಗ್ತಾವೆ, ಸ್ಪಂದಿಸ್ತಾವು ಅಂತ. ಸಮಾಜದ ಆರೋಗ್ಯ ಪಾಲನೆಯಲ್ಲಿ ಭಾಷೆಯದು ಮಹತ್ವದ ಪಾಲಿದೆ. ಅಷ್ಟೇ ಅಲ್ಲ, ಆರೋಗ್ಯಕರವಾದಂಥ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿಯೂ ಭಾಷೆಯ ಮಹತ್ವದ ಪಾತ್ರವನ್ನು ವಹಿಸ್ತತಿ. ಭಾಷೆಯ ರಕ್ಷಣೆ ಹಾಗೂ ಸಂವರ್ಧನೆ, ಅದರ ಬಳಕೆ ಮತ್ತು ಪ್ರಚಾರವನ್ನು ಹೆಚ್ಚಿಸುವುದಕ್ಕೆ ಒಟ್ಟು ಸಮಾಜ, ಸರ್ಕಾರಗಳು ಒಂದಾಗಿ ಸೇರಿ ಕಾರ್ಯಪ್ರವೃತ್ತವಾಗಬೇಕಾಗುತ್ತದೆ. ಅದಕ್ಕಾಗಿ ಈ ಭಾಷೆಯ ರಕ್ಷಣೆ ಆಗಬೇಕಾದ್ರೆ, ಅದರ ಬೆಳವಣಿಗೆ ಆಗಬೇಕಾದ್ರೆ, ಅದರ ಬಳಕೆ, ಅದರ ಪ್ರಚಾರ ಏನಾಗಬೇಕು, ಹೆಚ್ಚಾಗಬೇಕು ಅಂತ ಅಂದಾಗ ಮಾತ್ರ ಒಟ್ಟು ಸಮಾಜ, ಸರ್ಕಾರಗಳು ಸಹಿತ ಒಂದಾಗಿ ಸೇರಿ ಈ ಕೆಲಸವನ್ನು ಮುಂದುವರಿಸಬೇಕು ಅಂತ, ಕಾರ್ಯಪ್ರವೃತ್ತವಾಗಿ ಕೆಲಸವನ್ನು ಮಾಡಬೇಕಾಗ್ತದೆ ಅಂತ. ಭಾಷೆಗೆ ಪ್ರೋತ್ಸಾಹದ ನೀರೆರೆಯಬೇಕಾಗುತ್ತದೆ. ಆ ಭಾಷೆ ಬೆಳೀಬೇಕಾಗಿತ್ತಂದ್ರೆ ಅದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು, ಪ್ರೋತ್ಸಾಹದ ನೀರನ್ನು ಎರೆಯಬೇಕಾಗುತ್ತದೆ ಅಂತ. ಆಮೇಲೆ ಅದಕ್ಕೆ ಗಾಳಿ ಬೆಳಕು ದೊರೆಯುವಂಥ ವಾತಾವರಣವನ್ನು ಕಲ್ಪಿಸಬೇಕಾಗುತ್ತದೆ. ಒಂದು ಭಾಷೆ ಬೆಳಿಬೇಕಾದ್ರೆ ಮುಕ್ತವಾದಂಥ ವಾತಾವರಣ, ಗಾಳಿ ಬೆಳಕು ಅಂದರೆ ಇಲ್ಲಿ ಮುಕ್ತವಾದಂಥ ವಾತಾವರಣವನ್ನು ಕಲ್ಪಿಸಿಕೊಟ್ಟಾಗ ಮಾತ್ರ ಆ ಭಾಷೆ ಏನಾಗ್ತೈತಿ, ಬೆಳ್ಕೋತ ಹೋಗ್ತೈತಿ ಅಂತ. ಪರರ ಆಕ್ರಮಣದಿಂದ ರಕ್ಷಣೆ ಕೊಡಬೇಕಾಗುತ್ತದೆ. ಮತ್ತು ಪರ ಭಾಷೆಗಳು, ಪರ ಪರಕೀಯರು ಬಂದು ಆಕ್ರಮಣ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ರಕ್ಷಣೆಯನ್ನು ಕೊಡಬೇಕು. ಇವೆಲ್ಲವೂ ಅನ್ವಯವಾಗುವಂಥ ಪರಿಸ್ಥಿತಿ ಇಂದು ನಮ್ಮ ಕನ್ನಡ ಭಾಷೆಗೆ ಐತಿ ಅಂತ. ಡಾಕ್ಟರ್ ಹಾಮಾನಾಯಕರು ಕನ್ನಡ ನಾಡು ನುಡಿಗೆ ಅತ್ಯಗತ್ಯವೂ ಕಾರ್ಯಸಾಧ್ಯವೂ ಆಗಿರುವಂಥ ಸಲಹೆ ಸೂಚನೆಗಳನ್ನು ಪ್ರಸ್ತುತ ಲೇಖನದಲ್ಲಿ ನೀಡಿದ್ದಾರೆ. ಅದಕ್ಕಾಗಿ ಇಲ್ಲಿ ಡಾಕ್ಟರ್ ಹಾಮಾನಾಯಕರು ಇವತ್ತು ಕನ್ನಡ ನಾಡು ನುಡಿಗೆ ಅತ್ಯಗತ್ಯವಾದಂತಹ ಕಾರ್ಯಸಾಧ್ಯ ಆಗಿರುವಂಥ ಕೆಲವು ಸಲಹೆ ಸೂಚನೆಗಳನ್ನು ಈ ಲೇಖನದೊಳಗೆ ನಮ್ಗೆ ಕೊಟ್ಟಾರ. ಭಾಷೆ ಬೆಳೆಯದೆ ಜನ ಬೆಳೆಯುವುದಿಲ್ಲ. ಭಾಷೆ ಬೆಳೆದೇ ಹೋದರೆ ಜನ ಏನಾಗಂಗಿಲ್ಲ, ಬೆಳೆಯುವುದಿಲ್ಲ, ನಾಡೂ ಬೆಳೆಯುವುದಿಲ್ಲ, ಸಾಹಿತ್ಯವೂ ಬೆಳೆಯುವುದಿಲ್ಲ ಅಂತ. ಭಾಷೆ ಸಂಸ್ಕೃತಿಗಳನ್ನು ಬೆಳೆಸಿಕೊಳ್ಳದ ಜನಾಂಗ ಆಂತರಿಕ ಚೈತನ್ಯ ಕಳೆದುಕೊಳ್ಳುತ್ತದೆ. ಎಲ್ಲಿವರೆಗೆ ಐತಲ್ಲ, ಭಾಷೆಗೆ ನಾವು ಇದನ್ನು ಕೊಡೋದು ಇಂಪಾರ್ಟೆನ್ಸ್, ಮಹತ್ವವನ್ನು ಕೊಡೋದಿಲ್ಲೋ ಅಲ್ಲಿ ಏನು ಜನ ಬೆಳೆಯುವುದಿಲ್ಲ, ನಾಡೂ ಬೆಳೆಯುವುದಿಲ್ಲ, ಸಾಹಿತ್ಯನೂ ಬೆಳೆಯುವುದಿಲ್ಲ. ಹಾಗೆ ಭಾಷೆ ಸಂಸ್ಕೃತಿ ಬೆಳೆಸ್ಕೊಳ್ಳದಂತಹ ಜನಾಂಗ ಏನಾಗ್ತೈತಿ, ಆಂತರಿಕ ಚೈತನ್ಯವನ್ನು ಕಳ್ಕೊಬೇಕಾಗ್ತದೆ ಅಂತ. ಅಂಥ ಜನಾಂಗದ ಹೊರಬದುಕು ಬೆಳೆದರೂ ಒಳಬದುಕು ಬರಡಾಗುತ್ತದೆ. ಇಂಥ ಜನರದೈತಲ್ಲ ಹೊರಬದುಕು ಬೇರೆ ಭಾಷೆಗಳಿಂದ ಅವ್ರದ್ದು ಏನಾಗ್ಬೋದು, ಬದುಕು ಬೆಳೆದ್ರೂ ಸಹಿತ ಒಳ ಬದುಕು ಏನಾಗ್ತತಿ, ಬರಡಾಗಿ ಹೋಗ್ತತಿ ಅಂತ. ಯಾಕಂದ್ರೆ ಅಲ್ಲಿ ಐತಲ್ಲ ತನ್ನದೇ ಆದಂಥ ಹ್ಯುಮ್ಯಾನಿಟಿ, ಮಾನವೀಯ ಗುಣಗಳು ಬೆಳೆಯುವುದಿಲ್ಲ ಅಂತ. ಕನ್ನಡ ನನ್ನ ಮೊದಲ ಪ್ರೀತಿ, ಎರಡನೆಯ ಪ್ರೀತಿಯೂ ಅದೇ. ನೋಡಿರಿ, ಕನ್ನಡ ಭಾಷೆ ಬಗ್ಗೆ ಲೇಖಕರು ಪ್ರಾರಂಭ ಮಾಡ್ತಾರೆ. ಕನ್ನಡ ಭಾಷೆ ಬಗ್ಗೆ ಐತಲ್ಲ ನಂದು ಮೊದಲನೇ ಪ್ರೀತಿನೂ ಅದ, ಎರಡನೇ ಪ್ರೀತಿನೂ ಅದೇ ಅಂತ. ಆದ್ದರಿಂದ ಇಲ್ಲಿ ಸವತಿಯ ಮಾತ್ಸರ್ಯಕ್ಕೆ ಎಡೆ ಇಲ್ಲ. ನೋಡಿರಿ, ಒಂದು ಭಾಷೆಗೆ ಐತಲ್ಲ ನಾವು ಮೊದಲನೇ ಪ್ರೀತಿ ಎರಡನೇ ಪ್ರೀತಿ ಅಂಥೇಳಿ ಹೇಳಲಿಕ್ಕೆ ಬರೋಂಗಿಲ್ಲ. ಹಾಂ, ಬರ್ಬೋದು, ಕೆಲವರು ಅದನ್ನು ಬೆಳೆಸ್ಕೊಂಡಿರ್ಬೋದು. ಆದರೆ ಇಲ್ಲಿ ಲೇಖಕರು ಐತಲ್ಲ ಕನ್ನಡಕ್ಕೆ ಮೊದಲನೇ ಪ್ರೀತಿನೂ ಕೊಡ್ತಾರೆ, ಎರಡನೇ ಪ್ರೀತಿನೂ ಕೊಡ್ತಾರೆ. ಮೂರು ಸಾವಿರ ಕೋಟಿ ಬಂದ್ರೂ ಸಹಿತ ಒಂದೇ ಪ್ರೀತಿ ಅವ್ರದ್ದು ಏನಿದೆ ಅಂತ. ಹಿಂಗಂತ ತಿಳ್ಕೊಂಡು ಆ ಲೇಖಕರಿಗೆ ಬೇರೆ ಭಾಷೆಗಳು ಬರ್ತಿರಲಿಲ್ಲ ಅಂತಲ್ಲ. ಸುಮಾರು ಐತಲ್ಲ ಭಾರತದೊಳಗಿರುವಂಥ ಹದಿನಾಲ್ಕು ಭಾಷೆಗಳು ಬೇರೆ ಬೇರೆ ಐತಲ್ಲ ರಾಷ್ಟ್ರದ ಭಾಷೆಗಳನ್ನು ಸಹಿತ ಅವರು ಕಲ್ತಿದ್ರು ಅಂತ. ಅಷ್ಟೊಂದು ಪರ್ಫೆಕ್ಟ್ ಅವರು ಇದ್ದರು ಅನ್ನುವಂಥದ್ದು ಇದರಿಂದ ನಮಗೆ ಗೊತ್ತಾಗ್ತದೆ. ಆದ್ದರಿಂದ ಎಲ್ಲೈತೆ ಎರಡನೇ ಪ್ರೀತಿ ಬೇರೆ ಭಾಷೆಗೆ ಕೊಟ್ರೆ ಸವತಿಯ ಮಾತ್ಸರ್ಯಕ್ಕೆ ಏನಾಗ್ತತಿ, ಕಾರಣ ಆಗ್ತತಿ ಅಂತ ತಿಳ್ಕೊಂಡು ಎಲ್ಲ ಪ್ರೀತಿಯನ್ನು ಒಂದೇ ಭಾಷೆಗೆ ಅವ್ರು ಏನು ಮಾಡ್ಯಾರ, ಧಾರೆ ಎರೆದಿದ್ದನ್ನು ಕಾಣ್ಬೋದು. ಕನ್ನಡದ ಪ್ರೀತಿ ನನಗೆ ಎಳವೆಯಿಂದಲೇ ಬಂದದ್ದು. ಹಿಂಗಂತ ತಿಳ್ಕೊಂಡು ಕನ್ನಡ ಭಾಷೆ ಬಗ್ಗೆ ಐತಲ್ಲ ಆ ಪ್ರೀತಿ ಎಲ್ಲಿಂದ ಬಂದಿದ್ದು, ಅದು ಮಗುವಿದ್ದಾಗಲೇ, ಸಣ್ಣವರಿದ್ದಾಗಲೇ ಅದು ಏನು ಮಾಡಿದ್ದು, ಬಂದಿದ್ದು ಅಂತ. ಸಹಜವಾಗಿ ಬಂದದ್ದು. ಅದು ಸಹಜವಾಗಿ ಯಾರೂ ಒತ್ತಾಯಪೂರ್ವಕವಾಗಿ ಅದನ್ನು ಹೇರಿದ್ದಲ್ಲ, ಸಹಜವಾಗಿ ಅದು ಬಂದಿದ್ದು. ಅದು ಯಾವುದೋ ಸಂದರ್ಭದಿಂದ ಪ್ರೇರಿತವಾದದ್ದಲ್ಲ, ಯಾವುದೋ ಒಂದು ಸಂದರ್ಭದಿಂದ ಅದು ಪ್ರೇರಣೆಯನ್ನು ಪಡೆದಿರುವಂಥದ್ದಲ್ಲ, ಚಳುವಳಿಗಾಗಿ ಹುಟ್ಟಿಕೊಂಡಿದ್ದು ಅಲ್ಲ, ಹೋರಾಟ ಮಾಡಲಿಕ್ಕೆ ಬಡದಾಡಲಿಕ್ಕೆ ಅದು ಬೇಕಂತ ತಿಳ್ಕೊಂಡು ಕಲ್ತಿದ್ದು ಅಲ್ಲ ಅಂತ. ಕೀರ್ತಿ ಕಾಮನೆಗಳನ್ನು ಉದ್ದೇಶಿಸಿದ್ದಲ್ಲ, ಕೀರ್ತಿಯನ್ನು ಪಡೀಲಿಕ್ಕೆ ಆಸೆ ಆಕಾಂಕ್ಷೆಗಳನ್ನು ಬೆಳೆಸ್ಕೊಳ್ಳಲಿಕ್ಕೆ ಅದು ಬಂದಿರುವಂಥದ್ದು ಅಲ್ಲ ಅಂತ. ನೋಡು, ಯಾವುದೋ ಒಂದು ಭಾಷೆಯನ್ನು ಬೆಳೆಸ್ಕೊಂಡು ಅದರಿಂದ ಕೀರ್ತಿಯನ್ನು ಪಡಿಬೇಕು, ಹ್ಞೂ ಬೇರೆ ಬೇರೆ ಐತಲ್ಲ ಪ್ರಶಸ್ತಿ ಸನ್ಮಾನಗಳನ್ನು ಪಡ್ಕೋಬೇಕು ಅಂಥೇಳಿ ಅಂತಹ ಉದ್ದೇಶದಿಂದನೂ ನನಗೆ ಬಂದಿರುವಂಥದ್ದಲ್ಲ ಅಂತ. ನನ್ನ ಕನ್ನಡದ ಪ್ರೀತಿ ಮಾಸ್ತಿ, ಕುವೆಂಪು, ತೀನಾಂಶ್ರೀ ಅವರ ಪದ್ಯಗಳನ್ನು ಪಠ್ಯಪುಸ್ತಕದಲ್ಲಿ ಓದಿದಾಗ ಸ್ಫುರಿಸಿದ್ದು. ನೋಡಿರಿ, ನನಗೆ ಆ ಕನ್ನಡ ಭಾಷೆ ಬಗ್ಗೆ ಪ್ರೀತಿ ಬಂದಿದ್ದು ಎಲ್ಲಿಂದ ಅಂದ್ರೆ ಮಾಸ್ತಿ, ಕುವೆಂಪು, ತೀನಾಂಶ್ರೀ ಅವರ ಪದ್ಯಗಳನ್ನು ಓದಿದಾಗ ಅದು ಏನಾಗಿದ್ದು, ಪಠ್ಯಪುಸ್ತಕದಲ್ಲಿ ಓದಿದಾಗ ಅದು ಸ್ಫುರಿಸಿದ್ದು ಅಂತ, ಅದು ಬಂದಿರುವಂಥದ್ದು ಅಂತ. ಬಿ ಎಂ ಶ್ರೀ ಆಲೂರು ಮುದವಿಡ ಕೃಷ್ಣರಾಯರ ಮಾತುಗಳಿಂದ ಕಣ್ಣೊಡೆದಿದ್ದು. ಬಿ ಎಂ ಶ್ರೀಕಂಠಯ್ಯ ಅವರು, ಆಲೂರು ವೆಂಕಟರಾಯರು, ಆಮೇಲೆ ಮುದುವಿಡು ಕೃಷ್ಣರಾಯರವರು ಅವರ ಆ ಲೇಖಕರ ಐತಲ್ಲ ಲೇಖನಗಳನ್ನು ಓದಿದಾಗ ಅದು ಏನಾಗಿದ್ದು, ಕಣ್ತೆರೆದಿದ್ದು ಅಂತ. ಕೃಷ್ಣಶಾಸ್ತ್ರಿ ನೋಡ್ರಿ, ಎಲ್ ಆರ್ ಕೃಷ್ಣಶಾಸ್ತ್ರಿ ಅನ ಕೃಷ್ಣರಾವ್ ಅವರ ವಿಚಾರಗಳಿಂದ ರೂಪಿತವಾದದ್ದು. ಅಷ್ಟೇ ಅಲ್ಲ, ಅನಾ ಕೃಷ್ಣರಾವ್ ಆಮೇಲೆ ಎಲ್ ಆರ್ ಕೃಷ್ಣಶಾಸ್ತ್ರಿ ಅವರ ಲೇಖನಗಳನ್ನು ಓದಿದಾಗ, ಕತೆ ಕಾದಂಬರಿಗಳನ್ನು ಓದಿದಾಗ ಅದು ರೂಪುಗೊಂಡಿದ್ದು ಅಂತ. ಮುಂದೆ ಗಾಂಧಿ, ವಿನೋಬ ಮೊದಲಾದವರ ಚಿಂತನೆಗಳಿಂದ ಹರಳುಗೊಂಡದ್ದು. ಮುಂದೆ ದೊಡ್ಡವರಾದ ನಂತರ ಗಾಂಧೀಜಿ, ವಿನೋಬ ಭಾವೆಯವರ ಲೇಖನಗಳನ್ನು, ಚಿಂತನೆಗಳನ್ನು ಓದಿದಾಗ ಆ ಚಿಂತನೆಗಳಿಂದ ಅದೇನಾಗಿದ್ದು ಹುಟ್ಟಿರುವಂಥದ್ದು ಅಂತ. ನಾನು ಪ್ರೌಢಶಾಲೆಯ ವಿದ್ಯಾರ್ಥಿಯಾಗಿದ್ದಾಗ ಆಕಸ್ಮಿಕವಾಗಿ ಹೈದರಾಬಾದ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೀಯ ಭಾಷಣ ಕೈಗೆ ಸಿಕ್ಕಿತು. ನೋಡ್ರಿ, ಲೇಖಕರು ಐತಲ್ಲ, ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ಒಳಗೆ ಓದ್ತಾ ಇರಬೇಕಾದಾಗ ಆಕಸ್ಮಿಕವಾಗಿ ಅವರಿಗೆ ಹೈದರಾಬಾದ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೀಯ ಭಾಷಣ ಅವ್ರ ಕೈಗೆ ಸಿಕ್ತು. ಅದರ ಒಂದು ಭಾಗವನ್ನು ಓದುತ್ತಲೇ ಕನ್ನಡದ ಕಾರಣಕ್ಕಾಗಿ ನಾನು ನನ್ನನ್ನು ಒಪ್ಪಿಕೊಂಡು ಬಿಟ್ಟೆ. ಆ ಒಂದು ಲೇಖನವನ್ನು ಓದಿದಾಗ, ಆ ಒಂದು ಭಾಗವನ್ನು ಓದುತ್ತಲೇ ಅವ್ರು ಏನು ಮಾಡಿದ್ರು, ಕನ್ನಡದ ಕಾರಣಕ್ಕಾಗಿ, ಕನ್ನಡ ಭಾಷೆ ಕಾರಣಕ್ಕಾಗಿ ಏನು ಮಾಡಿದ್ರು, ಸಂಪೂರ್ಣವಾಗಿ ತಮ್ಮನ್ನು ತಾವು ಏನು ಮಾಡಿದರು, ಅದಕ್ಕೆ ಅರ್ಪಣೆ ಮಾಡಿಕೊಂಡ್ಬಿಟ್ರು ಅಂತ, ಅದನ್ನು ಒಪ್ಕೊಂಡ್ಬಿಟ್ರು ಅಂತ. ಎ ಆರ್ ಕೃಷ್ಣಶಾಸ್ತ್ರಿಗಳು ಅಲ್ಲಿ ಹೀಗೆ ಬರೆದಿದ್ರು ನೋಡಿರಿ. ಆ ಅಧ್ಯಕ್ಷ ಭಾಷಣದೊಳಗೆ ಅಧ್ಯಕ್ಷರು ಯಾರಾಗಿದ್ದರು? ಎ ಆರ್ ಕೃಷ್ಣಶಾಸ್ತ್ರಿ ಅವರಾಗಿದ್ದರು. ಹೀಗಾಗಿ ಆ ಎ ಆರ್ ಕೃಷ್ಣಶಾಸ್ತ್ರಿಗಳಲ್ಲೇ ಈ ರೀತಿಯಾಗಿ ಬರೆದಿದ್ರು ಅಂತ. ಏನಾದರೂ ಒಂದು ಅದೃಷ್ಟದಿಂದ ಅಂಥ ಅದೃಷ್ಟ ಬರೆದಿರಲಿ, ಏನಾದರೂ ಒಂದು ಅದೃಷ್ಟ ಅಂದರೆ ಕೆಟ್ಟ ಘಟನೆ ಅಂತ, ಒಂದು ದುರಾದೃಷ್ಟದಿಂದ ಅಂಥ ದುರಾದೃಷ್ಟ ಬರದೇ ಇರಲಿ ಅಂತ. ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಕೀಲವಾಗಿ ನಷ್ಟವಾಗಿ ಹೋದಂತೆ ಸಂಸ್ಕೃತವೂ ಆಗಿ ಹೋಗೋದಾದರೆ ಅದು ಹೊರದೇಶಗಳಲ್ಲಿ ಬಾಳು ಬದುಕಿರುತ್ತದೆ, ಬಾಳುತ್ತಿರುತ್ತದೆ ಹೇಳ್ತಾರೆ. ಏನಾದರೂ ಒಂದು ಕೆಟ್ಟ ಘಟನೆ ಆಗೋದಾದ್ರೆ ಆಗಿ ಹೋಗಲಿ, ಆದರೆ ಅಂತಹ ದುರಾದೃಷ್ಟ ಘಟನೆ ಆಗದೇ ಇರಲಿ ಅಂತ. ನಮ್ಮ ದೇಶದೊಳಗೆ ಬೌದ್ಧ ಧರ್ಮ ಕೀಲವಾಗಿ ಅಂದ್ರೆ ಪಾಳು ಬಿದ್ದಿದ್ದು ಅಂತ, ನಶಿಸಿ ಹೋದಿದ್ದು ಅಂತ, ನಷ್ಟವಾಗಿ ಹೋಗಿದ್ದು. ಬೌದ್ಧ ಧರ್ಮ ನಶಿಸಿ ಹೋದಂತೆ ಇಲ್ಲಿ ಸಂಸ್ಕೃತವೂ ಆಗಿ ಹೋದರೆ, ಸಂಸ್ಕೃತ ಭಾಷೆನೂ ಇದೇ ರೀತಿಯಾಗಿ ಸ ಪಾಳು ಬಿದ್ದು ಹೋದ್ರೆ, ನಶಿಸಿ ಹೋದ್ರೆ ಅದು ಏನಾಗ್ತೈತಿ, ಹೊರದೇಶಗಳಲ್ಲಿ ಇವತ್ತು ಏನಾಗ್ತೈತಿ, ಬದುಕ್ತಿರ್ತೈತಿ, ಬಾಳ್ತಿರ್ತೈತಿ. ಯಾಕಂದರೆ ಇವತ್ತು ಬೌದ್ಧ ಧರ್ಮ ಐತಲ್ಲ ಇಂಡಿಯಾದೊಳಗೆ ಇಲ್ಲದೇ ಇದ್ರೂ ಸಹಿತ ಕೆಲವು ಜನ ಎಲ್ಲೆಲ್ಲೋ ಅದನ್ನು ಆಚರಣೆ ಮಾಡ್ತಿರ್ಬೋದು, ಆದರೆ ಸಂಪೂರ್ಣವಾಗಿ ಭಾರತವನ್ನು ಬಿಟ್ಟು ಪರರಾಷ್ಟ್ರಗಳೆಲ್ಲವೂ ಅದನ್ನು ಒಪ್ಪಿಕೊಂಡು ಇವತ್ತು ಏನು ಮಾಡ್ತಾವು, ಆ ಧರ್ಮವನ್ನು ರಕ್ಷಣೆಯನ್ನು ಮಾಡ್ತಾ ಇದ್ದಾವು, ಅದನ್ನು ಕಾಪಾಡ್ತಾ ಇದ್ದಾವು, ಬೆಳೆಸ್ಕೊಂಡು ಹೋಗ್ತಾ ಇದ್ದಾವು. ಹೊರದೇಶಗಳಲ್ಲಿ ಅದು ಇವತ್ತು ಬದುಕ್ತಾ ಇರ್ತೈತಿ, ಬಾಳ್ತಾ ಇದೆ ಅಂತ. ಅದೇ ರೀತಿಯಾಗಿ ಸಂಸ್ಕೃತ ಭಾಷೆನೂ ಆಗಿ ಹೋದ್ರೂ ಸಹಿತ ಅದು ಹೊರ ರಾಷ್ಟ್ರಗಳಲ್ಲಿ ಏನಾಗ್ತಿರ್ತೈತದ, ಆ ಭಾಷೆ ಐತಲ್ಲ ಬೆಳೀತಿರ್ತೈತಿ, ಬದುಕ್ತಾ ಇರ್ತೈತಿ ಅಂತ.
ಆದ್ರೆ ಕನ್ನಡ ಭಾಷೆ ಆದ್ರೆ ಕನ್ನಡ ಭಾಷೆಗೆ ಅಂತಹ ವಾತಾವರಣ ಏನಾದರೂ ಇದೆಯಾ? ಕನ್ನಡಿಗರೇ, ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ. ಅದಕ್ಕಾಗಿ ನಿಮ್ಮ ಕನ್ನಡ ಭಾಷೆ, ಹಾಂ ನಿಮ್ಮ ಕನ್ನಡ ಭಾಷೆ ಹ್ಞೂ ಇಂಡಿಯಾ ದೇಶದ, ಅದು ಭಾರತ ದೇಶದ ನೋಡಿರಿ, ಇಂತಹ ಭಾರತ ದೇಶದ ಅದು ಐತಲ್ಲ ದಕ್ಷಿಣ ಭಾಗದೊಳಗೆ ಮಾತ್ರ ಒಂದು ಅಂಗೈ ಅಗಲ ಜಾಗ ಬಿಟ್ರೆ ಅದು ಹೆಂಗೆ ಕರ್ನಾಟಕದೊಳಗೆ ಅಂಗೈ ಅಗಲ ಜಾಗ ಇಷ್ಟು ಜಾಗ ಅದು. ಈ ಕರ್ನಾಟಕದ ಒಳಗೆ ಐತಲ್ಲ ಈ ಅಂಗೈ ಅಗಲ ಜಾಗ ಬಿಟ್ಟರೆ ಮತ್ತೆಲ್ಲಿ ನೋಡಲಿಕ್ಕೆ ಏನಾಗುವುದಿಲ್ಲ, ಸಾಧ್ಯ ಆಗುವುದಿಲ್ಲ ಅಂತ. ನೀವು ಅದನ್ನು ಅಲಕ್ಷ್ಯ ಮಾಡಿದರೆ, ನೀವು ಸಹಿತ ಈ ಭಾಷೆಯನ್ನು ಅಲಕ್ಷ್ಯ ಮಾಡಿಬಿಟ್ರಿ ಅಂದ್ರೆ ಮಿಕ್ಕ ಯಾವ ದೇಶದ ಜನರು ಎತ್ತಿ ಹಿಡಿಯಲಾರರು. ಅದಕ್ಕೆ ಬೇರೆ ರಾಷ್ಟ್ರದವರು ಮಿಕ್ಕ ಯಾವ ದೇಶದವರಿಗೂ ಸಹಿತ ಆ ಭಾಷೆ ಬಗ್ಗೆ ಗೊತ್ತಿಲ್ಲ. ಹೌದು, ಅದನ್ನು ಯಾರೂ ಸಹಿತ ಎತ್ತಿ ಹಿಡಿದು ಅದು ಕಾಪಾಡಿಕೊಂಡು ಬಳಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದು ಹೋದರೆ ಹೋಗಲಿ ಅನ್ನುವ ಹಾಗಿದ್ದರೆ ಆ ಭಾಷೆ ನಮ್ಗೆ ಬೇಡ ಬೇಡ ಅಂತೇಳಿ ಇವತ್ತಿನ ಜನಾಂಗ ಇದ್ರ ಬಗ್ಗೆ ನಿರ್ಲಕ್ಷ್ಯ ತೋರ್ತಾ ಇರುವುದನ್ನು, ಆಮೇಲೆ ಈ ದೇಶದೊಳಗೆ ಇದ್ದು ತಿಂದು ಗುಡಿಸಿ ಗುಂಡಾಂತರ ಮಾಡ್ತಾ ಇರುವಂಥ ಜನನೂ ಸಹಿತ ಆ ಭಾಷೆ ಬಗ್ಗೆ ಐತಲ್ಲ ಅಮರ್ಯಾದೆಯನ್ನು ತೋರಿಸ್ತಾ ಇರುವುದನ್ನು ನಾವು ಕಾಣ್ಬೋದು ಅಂತ. ಹಾಂ, ನೀವು ಸಹಿತ ಅದು ಹೋಗಲಿ ಹೋದ್ರೆ ಹೋಗಲಿ ಬಿಡು ಅಂದ್ರೆ ಆ ಕಡೆ ಏನಿದೆ ಬಂಗಾಳ ಕೊಲ್ಲಿ ಇದೆ ಅಂತ, ಬಂಗಾಳ ಮಹಾಸಾಗರ ಇದೆ, ಈ ಕಡೆ ಅರಬ್ಬಿ ಸಮುದ್ರ ಐತಿ, ಅದನ್ನು ಗುಡಿಸಿ ಏನು ಮಾಡಿರಿ ಹಾಕಿಬಿಡ್ರಿ ಅಂತ. ಇತರ ಭಾಷೆಗಳು ಒತ್ತಿಕೊಂಡು ಬರಲಿ, ಆಕ್ರಮಿಸಿಕೊಳ್ಳಲಿ. ಇತರ ಬೇರೆ ಬೇರೆ ಭಾಷೆಗಳು ಬಂದು ಅದನ್ನು ಒತ್ಕೊಂಡು ಏನು ಮಾಡ್ತಾವೋ ಆಕ್ರಮಣ ಮಾಡಿಕೊಳ್ಳಿ, ಬಿಟ್ಟು ಬಿಡ್ರಿ ಅಂತ ಹೇಳ್ತಾರೆ ಅವರು. ಇತ್ತ ತಮಿಳಿಗರು ಬರ್ತಾರೆ, ಇತ್ತಾಗ ತೆಲುಗರು ಬರ್ತಾರೆ, ಈ ಕಡೆ ಮಹಾರಾಷ್ಟ್ರಿಯನ್ ಬರ್ತೈತಿ, ಆ ಕಡೆ ಕೊಂಕಣಿ ಗೋವಾದವ್ರು ಬರ್ತಾರೆ, ಈ ಕಡೆ ಮಲಯಾಳಂದವ್ರು ಬರ್ತಾರೆ. ಎಲ್ಲ ಭಾಷೆಗಳು ಒತ್ತುಕೊಂಡು ಬಂದಾಗ ಕೊನೆಗೆ ಏನಾಗ್ತೈತಿ, ಕನ್ನಡ ಭಾಷೆ ಸಂಪೂರ್ಣವಾಗಿ ಏನಾಗ್ತೈತಿ, ಕೀಲವಾಗಿ ಹೋಗ್ತೈತಿ, ನಶಿಸಿ ಹೋಗ್ತೈತಿ ಅಂತ. ಈ ರೀತಿಯಾಗಿ ಅವ್ರು ಏನು ಮಾಡ್ತಾರೆ ಹೇಳ್ತಾರೆ. ಈ ಮಾತುಗಳನ್ನು ಓದುತ್ತಾ ನನ್ನ ಹದಿಹರೆಯದ ಮನಸ್ಸಿನಲ್ಲಾದ ಖೇದವನ್ನು, ಭಯವನ್ನು, ಅಸಹಾಯಕತೆಯ ಅಸಹಾಯಕತೆಯನ್ನು, ಕ್ರೋಧವನ್ನು ಈ ಹೊತ್ತು ಅನುಭವಿಸಿದ್ದೇನೆ. ಈ ಮಾತುಗಳು ಏನು ಯಾರು ಕೃಷ್ಣಶಾಸ್ತ್ರಿಗೆ ಹೇಳಿದಂತಹ ಈ ಕನ್ನಡದ ಭಾಷೆ ಬಗ್ಗೆ ಇರುವಂತಹ ಮಾತುಗಳನ್ನು ಕೇಳಿದಾಗ ಲೇಖಕರಿಗೆ ಆ ಇನ್ನೂ ಅವಾಗ ಏನಿದ್ರು ಅವರು ಯಂಗ್ ಏಜ್, ಪ್ರೌಢಶಾಲೆ ಒಳಗೆ ಓದ್ತಾ ಇರಬೇಕಾದ ಆ ಹದಿಹರೆಯದ ಮನಸ್ಸಿನಲ್ಲಿ ಏನಾಯಿತು, ಬಹಳಷ್ಟು ಐತಲ್ಲ ದುಃಖ ಆಯಿತು. ಖೇದ ಅಂದ್ರೆ ದುಃಖ, ದುಃಖ ಆಯಿತು. ಆಮೇಲೆ ಅಷ್ಟೇ ಭಯಾನೂ ಆಯ್ತು, ಕೋಪ, ಅದರ ಬಗ್ಗೆ ಸಿಟ್ಟು ಬಂತು. ಆಮೇಲೆ ಇನ್ನೂ ಏನು ಪ್ರೌಢಶಾಲೆ ವಿದ್ಯಾರ್ಥಿ ಅಸಹಾಯಕತೆ, ಏನು ಮಾಡ್ಲಿಕ್ಕೂ ಆಗೋದಿಲ್ಲ. ಆಮೇಲೆ ಕ್ರೋಧ, ಭಯಂಕರವಾದಂಥ ಸಿಟ್ಟು ಬಂತು ಅಂತ. ಎಂಥ ಜನ ಆಯ್ತಲ್ಲ ಇಲ್ಲಿ ನಿರ್ಲಕ್ಷಿತ ಜನ ಇದ್ದಾರೆ ಅಂಥೇಳಿ ಆ ಭಾಷೆ ಬಗ್ಗೆ, ಹಾಂ ಆ ಜನರ ಬಗ್ಗೆ ಬಹಳಷ್ಟು ಐತಲ್ಲ ಸಿಟ್ಟು ಬಂತು. ಈ ಹೊತ್ತು ನಾನು ಅನುಭವಿಸ್ತಾ ಇದ್ದೀನಿ. ಈ ಹೊತ್ತೂ ಜನ ಐತಲ್ಲ ಇಲ್ಲೈತಲ್ಲ ತಮ್ಮ ಭಾಷೆಗೆ ತಾವು ಏನು ಮಾಡೋಂಗಿಲ್ಲ, ಗೌರವವನ್ನು ಸ್ವಾಭಿಮಾನಿಗಳು ಗೌರವವನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಅವ್ರಿಗೆ ಏನಾಗ್ತದೆ ಭಾಳಷ್ಟು ನೋವಾಗಿತ್ತು ಅಂತ. ಈ ಹೊತ್ತೂ ಸಹಿತ ಅದನ್ನು ನಾನು ಅನುಭವಿಸ್ತಾ ಇದ್ದೀನಿ ಅಂತ. ದೊಡ್ಡವರಾದ ನಂತರವೂ ಸಹಿತ ಎಷ್ಟೊಂದು ಹೋರಾಟವನ್ನು ಮಾಡ್ಕೋತ ಬರಬೇಕಾಗ್ತೈತಿ ಈ ಭಾಷೆಗಾಗಿ. ಅದು ನಮ್ಮ ರಾಜ್ಯದೊಳಗೆ ಇದ್ದುಕೊಂಡು ನಮ್ಮ ಮೇಲೇನ ಬೇರೆ ಭಾಷಿಗರು ಬೇರೆ ಐತಲ್ಲ.
ಬೇರೆ ಬೇರೆ ಭಾಷೆಗಳೈತೆಲ್ಲ ಆಕ್ರಮಣವನ್ನು ಮಾಡ್ಕೋತ ಇವತ್ತೆಲ್ಲ ಏನು ಮಾಡ್ತಾ ಇದ್ದಾವೆ, ನುಂಗ್ ಹಾಕ್ತಾ ಇದ್ದಾವಂತ. ಕೃಷ್ಣಶಾಸ್ತ್ರಿಗಳು ಇಲ್ಲಿ ಬರೇ ಐತಲ್ಲ ಸಂಸ್ಕೃತವನ್ನಷ್ಟೇ ಕೈ ಮಾಡಿ ತೋರಿಸಿರುವರಾದರೂ ಸಂದರ್ಭವು ಕನ್ನಡದ ಎಲ್ಲ ಕುತ್ತುಗಳನ್ನು ಪ್ರಾತಿನಿಧಿಕವಾಗಿ ಸಂಕೇತಿಸುತ್ತದೆ ಎಂದು ಇಟ್ಟುಕೊಳ್ಳಬಹುದು. ಬರೇ ಇಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿಗಳು ಬರೇ ಐತಲ್ಲ ಸಂಸ್ಕೃತ ಭಾಷೆಯನ್ನು ಮಾತ್ರ ಕೈ ಮಾಡಿ ಅವರು ತೋರಿಸಿರ್ಬೋದು. ಆದ್ರೆ ಇವತ್ತೈತಲ್ಲ ಕನ್ನಡ ಭಾಷೆಗೆ ಐತಲ್ಲ ಎಲ್ಲ ಕುತ್ತುಗಳು ಪ್ರಾತಿನಿಧಿಕವಾಗಿ ಸಂಕೇತಿಸುತ್ತವೆ ಅಂತ ಎಲ್ಲ ಇಟ್ಕೋಬೋದು. ಇತ್ತಾಗೈತಲ್ಲ ಮಹಾರಾಷ್ಟ್ರ ಮರಾಠಿ ಭಾಷೆ ಇದೆ, ಈ ಕಡೆ ತಮಿಳ್ ಇದೆ, ಇತ್ತಲ್ಲಿ ತೆಲುಗಿದೆ, ಇತ್ತ ಮರಾಳಿ ಮಲಯಾಳಿಯಂ ಇದೆ, ಈ ಕಡೆ ಕೊಂಕಣಿ ಗೋವಾದವರು ಇದ್ದಾರೆ. ಎಲ್ಲ ಭಾಷೆನೂ ಸಹಿತ ಆಕ್ರಮಣವನ್ನು ಮಾಡ್ಕೊಳ್ತಾ ಇವೆ. ಈ ಎಲ್ಲ ಐತಲ್ಲ ಕುತ್ತುಗಳನ್ನು ಇವತ್ತು ಎದುರಿಸಬೇಕಾಗಿದೆ ಕನ್ನಡ ಭಾಷೆ, ಕನ್ನಡ ನಾಡು ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ಇನ್ನು ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಗಳು ನಮ್ಮ ದೇಶದ ಪ್ರಾಂತೀಯ ಭಾಷೆಯ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಿವೆ. ನೋಡ್ರಿ, ಕರ್ನಾಟಕ ರಾಜ್ಯದೊಳಗೆ ಕನ್ನಡ ಭಾಷೆ ಪ್ರಧಾನವಾಗಿರಬೇಕು. ಆದ್ರೆ ಇವತ್ತು ಈ ಕರ್ನಾಟಕದ ಒಳಗೈತಲ್ಲ ಏನಿದೆ, ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಗಳಿಗೆ ಏನು ಮಾಡ್ತಾವೆ ನಮ್ಮ ದೇಶದ ಕರ್ನಾಟಕ ರಾಜ್ಯದ ಪ್ರಾಂತೀಯ ಭಾಷೆಗಳಂದ್ರೆ ಕರ್ನಾಟಕ ಭಾಷೆ, ಕನ್ನಡ ಭಾಷೆಯೇ ಇವು ಆಯಾ ರಾಜ್ಯ ಭಾಷೆಗಳು ಪ್ರಾಂತೀಯ ಭಾಷೆಗಳಂತ ಕರೀತಾರೆ. ಈ ಪ್ರಾಂತೀಯ ಭಾಷೆಯ ಸ್ಥಾನಗಳನ್ನು ಯಾವ ಆಕ್ರಮಣ ಮಾಡ್ಕೊಳ್ತಾ ಇದ್ದಾವೆ ಇವತ್ತು? ಇಂಗ್ಲೀಷ್ ಮಾಡ್ಕೊಳ್ತಾ ಇದ್ದಾವೆ. ಪ್ರಾದೇಶಿಕ ಭಾಷೆ ಐತಲ್ಲ, ಕನ್ನಡ ಭಾಷೆ ಐತಲ್ಲ, ಪ್ರಧಾನವಾಗಿ ಈ ರಾಜ್ಯದೊಳಗೆ ಐತಲ್ಲ ಅದು ಏನು ಮಾಡಬೇಕು, ಬಾಳಿ ಬೆಳಗಬೇಕಾದಂಥ ಸಂದರ್ಭದೊಳಗೆ ಇವತ್ತು ಇಂಗ್ಲೀಷ್ ಬರ್ತಾ ಇದೆ. ಆ ಸ್ಥಾನದೊಳಗೆ ಆ ಸ್ಥಾನದೊಳಗೆ ಹಿಂದಿ ಭಾಷೆಗಳು ಏನು ಮಾಡ್ತಾ ಇದ್ದಾವು, ಆ ಭಾಷೆಯ ಸ್ಥಾನವನ್ನು ಆಕ್ರಮಣ ಮಾಡ್ಕೋತಾ ಇದ್ದಾವು ಅಂತ. ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕೋ ಆ ಮರ್ಯಾದೆಯನ್ನು ನಾವು ಮೀರಬಾರ್ದು. ನೋಡಿರಿ, ಅದೇ ಐತಲ್ಲ ಬೇರೆ ರಾಜ್ಯಗಳೆಲ್ಲವೂ ಸಹಿತ ಆಯಾ ರಾಜ್ಯದೊಳಗೆ ಯಾವ ಭಾಷೆ ಐತಲ್ಲ ಪ್ರಧಾನವಾಗಿರಬೇಕೋ ಆ ರಾಜ್ಯಗಳಿಗೆಲ್ಲ ಏನು ಮಾಡಿದವು, ಸ್ಟ್ರಿಕ್ಟಾಗಿ ಆ ಭಾಷೆಯನ್ನು ಕಡ್ಡಾಯವಾಗಿ ಏನು ಮಾಡ್ತಾ ಇದ್ದವು, ಜಾರಿಗೆಗೊಳಿಸಿದವು. ಅದನ್ನು ಏನು ಮಾಡ್ತಾ ಇದ್ದವು, ಆಚರಣೆಯನ್ನು ಮಾಡ್ತಾ ಇದ್ದವು. ಹೌದು, ಆಯಾ ಭಾಷೆಗೆ ಆಯಾ ಸ್ಥಾನವನ್ನು ನಾವು ಏನು ಮಾಡಿದವು, ಕರೆಕ್ಟಾಗಿ ಕೊಟ್ಟವು. ಆ ಮರ್ಯಾದೆಯನ್ನು ನಾವು ಮೀರಬಾರ್ದು ಅಂತ. ಉದಾಹರಣೆಗೆ ತಮಿಳ್ ತಗೋರಿ, ತೆಲುಗು ತಗೋರಿ, ಆಮೇಲೆ ಮಲಯಾಳಂ ತಗೋರಿ, ತಗೋ ಮಹಾರಾಷ್ಟ್ರದವ್ರದ್ದು ಮರಾಠಿ ಭಾಷೆಯನ್ನು ತಗೊಳ್ರಿ. ಆ ರಾಜ್ಯದೊಳಗೆ ಆ ರಾಜ್ಯ ಭಾಷೆಗಳೇ ಪ್ರಧಾನವಾಗಿರುವುದನ್ನು ನಾವು ಕಾಣ್ಬೋದು. ಆದರೆ ಕರ್ನಾಟಕದೊಳಗೆ ಆಡಳಿತ ಭಾಷೆಯಾಗಿ ಅದು ಜಾರಿಗೆ ಬಂದಿಲ್ಲ. ಅದು ಬರಬೇಕು ಅಂತ, ಅದು ಬಂತಂದ್ರೆ ಸಾಕು, ಪ್ರತಿಯೊಬ್ಬರೂ ಸಹಿತ ಆ ಭಾಷೆಯನ್ನು ಕಲಿತುಕೊಳ್ತಾರೆ. ಆ ಭಾಷೆಗೆ ಯಾವುದೇ ರೀತಿಯಾದಂತಹ ಕುತ್ತುಗಳು, ಆತಂಕಗಳು ಬರುವುದಿಲ್ಲ ಅನ್ನುವಂಥದ್ದು ಬೇರೆ ರಾಜ್ಯಗಳೇ ಇವತ್ತು ನಮಗೇನಾಗಿದ್ದಾವು ಮಾದರಿಯಾಗಿ ಉದಾಹರಣೆಯಾಗಿರುವುದನ್ನು ನಾವು ಕಾಣ್ಬೋದು ಅಂತ. ಇನ್ನು ಕರ್ನಾಟಕದಲ್ಲಿ ಕನ್ನಡವೇ ಪ್ರಧಾನ, ಪ್ರಥಮ, ಪ್ರಧಾನ, ರಾಜ, ರಾಣಿ, ರಾಜಕುಮಾರ ಎಲ್ಲ. ಅದಕ್ಕಿಲ್ಲಿ ಕರ್ನಾಟಕದೊಳಗೈತಲ್ಲ ಕನ್ನಡ ಭಾಷೆನೇ ಏನಾಗಿರಬೇಕು, ಅದು ಪ್ರಥಮ ಸ್ಥಾನವೂ ಅದಾಗಿರಬೇಕು, ಪ್ರಧಾನವಾಗಿ ಅದೇ ಇರಬೇಕು, ರಾಜನೂ ಅದೇ ಆಗಿರಬೇಕು, ರಾಣಿನೂ ಆಗಿರಬೇಕು, ರಾಜ ಕುಮಾರನೂ ಅದೇ ಆಗೇ ಇರಬೇಕು ಅಂತ. ಅಂದರೆ ಎಲ್ಲ ಆಡಳಿತ ಭಾಷೆ ಒಳಗೂ ಅದೇ ಐತಲ್ಲ ಪರ್ಫೆಕ್ಟಾಗಿ ಇರಬೇಕು ಅನ್ನುವಂಥದ್ದು. ಆ ಸ್ಥಾನದೊಳಗಿದ್ದಾಗ ಐತಲ್ಲ ಆ ಭಾಷೆಗೆ ಯಾವುದೇ ರೀತಿಯಾದಂತಹ ಕೊಂದು ಆತಂಕಗಳು, ಕಷ್ಟಗಳು ಬರುವುದಿಲ್ಲ ಅಂತ. ಮಿಕ್ಕ ಯಾವ ಭಾಷೆಯಾದರೂ ಇಲ್ಲಿ ಸೇವಕರ ಸ್ಥಾನದಲ್ಲಿರಬೇಕು. ನಂತರ ಐತಲ್ಲ ಇಂಗ್ಲೀಷ್ ಬರಲಿ, ಹಿಂದಿ ಬರಲಿ ಅಥವಾ ತಮಿಳು, ತೆಲುಗು ಬೇಕಾದ ಭಾಷೆಗಳನ್ನು ಕಲೀರಿ, ಅವೆಲ್ಲ ಏನಾಗಿರ್ಬೇಕಿಲ್ಲಿ ಸರ್ವಂಟ್, ಕೇವಲ ಐತಲ್ಲ ಸೇವಕ ಸ್ಥಾನದೊಳಗಿರಬೇಕು. ಸೈನಿಕರು ಇಲ್ಲಿ ಕೇವಲ ಸೇವಕರಾಗಿರಬೇಕು ಅನ್ನುವಂಥದ್ದು. ಆಮೇಲೆ ಪ್ರತಿಯೊಂದು ಹಿಂದಿಯೇತರ ರಾಜ್ಯದಲ್ಲಿರುವ ಆಡಳಿತ ಸಂಸ್ಥೆಗಳು, ಉದ್ಯಮಗಳು, ಕಚೇರಿಗಳು ಆಯಾ ಪ್ರಾದೇಶಿಕ ಭಾಷೆಗಳನ್ನು ಬಳಸದಿರುವುದರಿಂದ ತಮ್ಮಷ್ಟಕ್ಕೆ ದ್ವೀಪಗಳಾಗಿ ನಿಂತಿವೆ. ನೋಡಿರಿ, ಇನ್ನು ಪ್ರತಿಯೊಂದು ಹಿಂದಿಯೇತರ, ಹಿಂದಿ ಇಲ್ ಇರಲಾರ್ದಂಥ ರಾಜ್ಯಗಳದಾವಲ್ಲ, ಆಮೇಲೆ ಕೇಂದ್ರಾಡಳಿತ ಸಂಸ್ಥೆಗಳು ಎಲ್ಲದಾವಲ್ಲ, ಇನ್ನು ಉದ್ದಿಮೆಗಳು, ಕಚೇರಿಗಳು ಮತ್ತು ಇವೆಲ್ಲ ಕಚೇರಿಗಳಲ್ಲಿ ಐತಲ್ಲ ಪ್ರಾದೇಶಿಕ ಭಾಷೆಯನ್ನು ಬಳಸದೇ ಇರುವುದರಿಂದ ಅವು ತಮ್ಮಷ್ಟಕ್ಕೆ ತಾವೇ ಏನಾಗಿದಾವು, ದ್ವೀಪಗಳಾಗಿ ಅಲ್ಲೇ ತಮ್ಮಷ್ಟಕ್ಕೆ ತಾವೇ ಏನು ಮಾಡಿದಾವು, ಉಳ್ಕೊಂಡು ಬಿಟ್ಟಾವಂತ. ದ್ವೀಪ ಅಂದ್ರೆ ಸುತ್ತಲೂ ನೀರು, ನಡಕಷ್ಟ ನಡುಗಡ್ಡೆ ಭೂಮಿ. ಹಾಂ, ಈ ರೀತಿಯಾಗಿ ತಮ್ಮಷ್ಟಕ್ಕೆ ತಾವು ಉಳ್ಕೊಂಡಾವಂತ. ಇನ್ನು ವಿಮಾನದಲ್ಲಿ ಮೊದಲ ಸಲ ಪ್ರಯಾಣ ಮಾಡಲು ಬಂದಿದ್ದ ನನ್ನ ಮಿತ್ರರೊಬ್ಬರು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ನನ್ನನ್ನು ಕೇಳಿದರು. ಆವಾಗ ಒಂದು ಸರಿ ಐತಲ್ಲ ವಿಮಾನದಲ್ಲಿ ಮೊದಲ ಪ್ರಯಾಣ ಮಾಡಲಿಕ್ಕೆ ಐತಲ್ಲ ಲೇಖಕರ ಗೆಳೆಯರೊಬ್ಬರು ಬಂದಿದ್ದರು. ಆಮೇಲೆ ಬೆಂಗಳೂರು ವಿಮಾನ ನಿಲ್ದಾಣದಾಗ ಲೇಖಕರನ್ನ ಕೇಳ್ತಾರೆ, ಇದೇನು ಸಾರ್, ನಾವು ಎಲ್ಲಿದ್ದೇವೆ, ಇಲ್ಲಿ ಒಂದು ಕನ್ನಡ ಅಕ್ಷರವೇ ಕಾಣಿಸುವುದಿಲ್ಲವಲ್ಲ. ನಾನೆಂದೆ, ಕಾಣಿಸದೆ ಏನು, ಅಲ್ಲಿ ನೋಡಿ ಕಕ್ಕಸದ ಮೇಲೆ ಕನ್ನಡದಲ್ಲಿ ಗಂಡಸರು ಹೆಂಗಸರು ಎಂದು ಬರೆದಿದ್ದಾರಲ್ಲ, ಇದು ಕೇಂದ್ರ ಸರ್ಕಾರಕ್ಕೆ ಕನ್ನಡಕ್ಕೆ ತೋರಿರುವ ಮರ್ಯಾದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕನ್ನಡದಲ್ಲಿ ಸೂಚನೆಗಳಿಲ್ಲದಿದ್ದರೆ ಇನ್ನು ಯಾವ ಕಡೆ ಇರಲು ಸಾಧ್ಯ? ವಿಮಾನ ನಿಲ್ದಾಣದ ಎಲ್ಲ ಪ್ರಕಟಣೆಗಳು ಪ್ರಾದೇಶಿಕ ಭಾಷೆಗಳಲ್ಲಿರುವುದು ಅಗತ್ಯ. ಆವಾಗ ಲೇಖಕರು ಹೇಳ್ತಾರೆ, ಹಾಂ ಮೊದಲ ಸಲ ಪ್ರಯಾಣ ಮಾಡಲಿಕ್ಕೆ ಅವ್ರ ಗೆಳೆಯರು ಬಂದಾಗ ಐತಲ್ಲ, ಹ್ಞೂ ನಾವು ಎಲ್ಲಿದ್ದೇವೆ ಸರ್ ಕೇಳ್ತಾರವರು, ಇಲ್ಲಿ ಒಂದೂ ಕನ್ನಡದ ಅಕ್ಷರನ ಕಾಣಿಸ್ತಾ ಇಲ್ಲಲ್ಲ. ಆವಾಗ ಲೇಖಕರು ಹೇಳ್ತಾರೆ, ಕಾಣಿಸದೆ ಏನು, ಅಲ್ಲಿ ನೋಡಿ ಕಕ್ಕಸದ ಮೇಲೆ ಅಂತ. ಕಕ್ಕಸ ಅಂದ್ರೆ ಟಾಯ್ಲೆಟ್. ಕನ್ನಡದ ಕನ್ನಡದೊಳಗೆ ಬರ್ದಾರ ಅಲ್ಲಿ ಏನಂತ ಗಂಡಸರು ಹೆಂಗಸರು ಅಂತ ಬರ್ದಾರಲ್ಲ, ಇದೈತಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕೇಂದ್ರ ಸರ್ಕಾರ ನಮಗೆ ತೋರಿಸುವಂತಹ, ನಮ್ಮ ಕನ್ನಡ ಭಾಷೆಗೆ ತೋರ್ತಾ ಇರುವಂತಹ ಮರ್ಯಾದೆ ಅಂತ. ಹಾಂ, ಬೆಂಗಳೂರು ವಿಮಾನ ನಿಲ್ದಾಣದೊಳಗೆ, ಬೆಂಗಳೂರು ನಮ್ಮ ರಾಜ್ಯ, ಈ ರಾಜ್ಯದೊಳಗೆ ಆ ರಾಜ್ಯ ಭಾಷೆ ಇಲ್ಲದೆ ಹೋದ್ರೆ, ಕನ್ನಡದಲ್ಲಿ ಸೂಚನೆಗಳು ಇಲ್ಲದೆ ಹೋದ್ರೆ, ಆ ರಾಜ್ಯ ಭಾಷೆಯ ಭಾಷೆ ಒಳಗೆ ಸೂಚನೆಗಳನ್ನು ಕೊಡದೇ ಇದ್ದರೆ ಇನ್ನು ಯಾವ ಕಡೆ ಐತಲ್ಲ ಕ ಇರಲಿಕ್ಕೆ ಸಾಧ್ಯ? ಇನ್ನು ಯಾವ ಕಡೆ ಐತಲ್ಲ ಮತ್ತು ಬೇರೆ ಕಡೆ ಹೋಗಿ ಕನ್ನಡ ಭಾಷೆ ಒಳಗೆ ಐತಲ್ಲ ಸೂಚನೆಗಳನ್ನು ಬರೀಲಿಕ್ಕೆ ಸಾಧ್ಯ ಐತೇನು? ಇಲ್ಲಲ್ಲ. ಅದಕ್ಕಿಲ್ಲಿ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕನ್ನಡದಲ್ಲಿ ಸೂಚನೆಗಳಿಲ್ಲದಿದ್ದರೆ ಇನ್ನು ಯಾವ ಕಡೆ ಐತಲ್ಲ ಅದು ಇರಲಿಕ್ಕೆ ಸಾಧ್ಯ? ಇನ್ನು ವಿಮಾನ ನಿಲ್ದಾಣದ ಎಲ್ಲ ಪ್ರಕಟಣೆಗಳು ಇರು ಪ್ರಾದೇಶಿಕ ಭಾಷೆಗಳಲ್ಲಿ ಇರುವುದು ಅಗತ್ಯ ಅಂತ. ಅದಕ್ಕೆ ವಿಮಾನ ನಿಲ್ದಾಣದೊಳಗೆ ಎಲ್ಲ ಪ್ರಕಟಣೆಗಳನ್ನು ಸಹಿತ ಆ ರಾಜ್ಯ ಭಾಷೆ ಒಳಗೆ, ಪ್ರಾದೇಶಿಕ ಭಾಷೆ ಅಂದ್ರೆ ಆ ರಾಜ್ಯದ ಭಾಷೆ, ನಮ್ಮ ರಾಜ್ಯದ ಭಾಷೆ ಯಾವುದು? ಕನ್ನಡ ಭಾಷೆ ಅಂತ. ಈ ಪ್ರಾದೇಶಿಕ ಭಾಷೆ ಕನ್ನಡದಲ್ಲಿ ಇರುವುದು ಐತಲ್ಲ ಬಹಳಷ್ಟು ಅಗತ್ಯವಾದದ್ದು ಅಂತ.
ಇನ್ನು ಹಿಂದಿ, ಇಲ್ಲಿ ಇಂಗ್ಲೀಷ್ ಹಿಂದಿ ಬಾರದವರು ಈ ದೇಶದಲ್ಲಿ ಪ್ರಯಾಣ ಮಾಡಬಾರದೆ? ಇನ್ನು ಎಲ್ಲ ಐತಲ್ಲ, ಇವತ್ತೈತಲ್ಲ ಎಲ್ಲ ಇಂಗ್ಲೀಷ್ ಹಿಂದಿ ಒಳಗೇ ಇರ್ತಾವೆ ಪ್ರಕಟಣೆಗಳು. ಹೀಗಾಗಿ ಈ ದೇಶದೊಳಗೆ ಐತಲ್ಲ ವಿಮಾನ ನಿಲ್ದಾಣದೊಳಗೆ ವಿಮಾನದೊಳಗೆ ಐತಲ್ಲ ಅವ್ರು ಮಾಡಬಾರ್ದು, ದೇಶದಲ್ಲಿ ಪ್ರಯಾಣ ಮಾಡಬಾರ್ದೇನು? ಇನ್ನು ಇಂಗ್ಲೀಷ್ ಹಿಂದಿ ಬರಲ್ಲ ಅವ್ರದವರು ವಿಮಾನದೊಳಗೈತೆ ಪ್ರಯಾಣ ಮಾಡಬಾರ್ದೇನು? ಬೆಂಗಳೂರು, ಮಂಗಳೂರು, ಬೆಳಗಾವಿ ವಿಮಾನ ನಿಲ್ದಾಣಗಳಿಂದ ಹೊರಡುವ ಮತ್ತು ಅಲ್ಲಿಗೆ ಬರುವ ವಿಮಾನದೊಳಗಿನ ಪ್ರಕಟಣೆಗಳು ಕನ್ನಡದಲ್ಲಿ ಇರಬೇಕು. ಅದಕ್ಕಾಗಿ ಇಲ್ಲಿ ಐತಲ್ಲ ಆ ರಾಜ್ಯದೊಳಗೆ ಬೆಳಗಾವಿ, ಆಮೇಲೆ ಮಂಗಳೂರು, ಬೆಂಗಳೂರು, ಆಮೇಲೆ ಬೆಳಗಾವಿ, ಈ ನಿಲ್ದಾಣಗಳಿಂದ ಹೊರಡುವಂತಹ ಮತ್ತು ಅಲ್ಲಿಗೆ ಹೋಗುವಂತಹ ಬರುವಂತಹ ವಿಮಾನಗಳ ಪ್ರಕಟಣೆಗಳೆಲ್ಲವೂ ಎಲ್ಲಿರಬೇಕು? ಕನ್ನಡದೊಳಗೆ ಇರಬೇಕು ಅಂತ, ಆ ರಾಜ್ಯ ಭಾಷೆ ಒಳಗೆ ಇರಬೇಕು ಅಂತ. ಇನ್ನು ಇದೇನು ಬಹು ಖರ್ಚಿನ ಭಾರಿ ದೊಡ್ಡ ಕೆಲಸವಲ್ಲ. ಇದನ್ನು ಈ ಬೋರ್ಡ್ ಮಾಡಿ ಹಾಕಲಿಕ್ಕೆ, ಈ ಪ್ರಕಟಣೆಗಳನ್ನೆಲ್ಲ ಕನ್ನಡದೊಳಗೆ ಬರೀಲಿಕ್ಕೆ ಭಾಳಷ್ಟು ಖರ್ಚು ಆಗ್ತದಂತ ಏನೂ ಅಲ್ಲ ಅಂತ. ಬಹುಭಾಷೆಗಳ ಈ ರಾಷ್ಟ್ರದಲ್ಲಿ ನಾವು ಒಡೆಯದೇ ಸರಕ ಬಾಳಬೇಕಾದರೆ ಎಲ್ಲ ಭಾಷೆಗಳ ಸಮಾನತೆ, ಎಲ್ಲ ಭಾಷೆಗಳಲ್ಲಿ ಸಮಾನ ಗೌರವ ಅಗತ್ಯ. ಅದಕ್ಕೆ ಇಲ್ಲಿ ಬಹುಭಾಷೆಗಳ ರಾಷ್ಟ್ರ ನಮ್ಮದು. ಭಾರತ ರಾಷ್ಟ್ರದೊಳಗೆ ಬಹುಭಾಷಿಗರಿದ್ದೇವೆ, ಬೇರೆ ಬೇರೆ ಭಾಷೆಗಳದಾವು. ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಡೆಯದೆ ಒಂದಾಗಿ ಬದುಕಬೇಕಾಗಿತ್ತಂದ್ರೆ ಎಲ್ಲ ಭಾಷೆಗಳನ್ನು ಸಮಾನವಾಗಿ ಬಳಸಬೇಕು ಅಂತ. ಹಾಂ, ಎಲ್ಲ ಭಾಷೆಗಳಿಗೂ ಸಮಾನವಾದಂತಹ ಗೌರವವನ್ನು ಕೊಡೋದು ಅಗತ್ಯವಾದದ್ದು. ಉದಾಹರಣೆಗೆ ಕರ್ನಾಟಕದೊಳಗೆ ಕನ್ನಡ ಭಾಷೆ ಐತಲ್ಲ ಪ್ರಧಾನವಾಗಿರಬೇಕು. ಅದು ಫಸ್ಟ್ ಬೋರ್ಡ್ಗಳೆಲ್ಲ ಪ್ರತಿಯೊಂದು ಪ್ರಕಟಣೆಗಳು ಸೂಚನೆಗಳೆಲ್ಲ ಕನ್ನಡ ಭಾಷೆಯಲ್ಲಿರಬೇಕು. ನಂತರ ಹಿಂದಿ ಭಾಷೆ ಒಳಗಿರಬೇಕು. ನಂತರ ರಾಷ್ಟ್ರ ಭಾಷೆ ಯಾವುದು? ಹಿಂದಿ ಭಾಷೆ. ಆ ನಂತರ ಅಂತಾರಾಷ್ಟ್ರೀಯ ಭಾಷೆ ಇಂಗ್ಲೀಷ್, ಅದು ಮೂರನೆಯ ಸ್ಥಾನದಲ್ಲಿರಬೇಕು. ಇವತ್ತು ಹಾಗಿಲ್ಲ, ಎಲ್ಲವೂ ಸಹಿತ ಇಂಗ್ಲೀಷ್ ಫಸ್ಟು, ಆಮೇಲೆ ಹಿಂದಿ, ಆಮೇಲೆ ಏನು ಪ್ರಾದೇಶಿಕ ಭಾಷೆಗಳು. ಇವತ್ತು ಈ ರೀತಿಯಾದಂಥ ಸ್ಥಾನಗಳನ್ನು ಹೊಂದಿರಬೇಕಾದಂತಹ ಪರಿಸ್ಥಿತಿ ಐತಲ್ಲ ಭಾರತದೊಳಗೆ ನಿರ್ಮಾಣವಾಗಿರುವುದನ್ನು ನಾವು ಕಾಣ್ಬೋದು ಅಂತ. ಅಂದ್ರೆ ನಮ್ಮ ಭಾಷೆಯ ಬಗ್ಗೆ ನಮಗೆ ಎಷ್ಟೈತಲ್ಲ ಗೌರವ ಇದೆ ಅನ್ನುವಂಥದ್ದು ಇದರಿಂದ ನಮ್ಗೆ ಗೊತ್ತಾಗ್ತತಿ. ನಾವು ಎಂತಹ ಭಾಷಾಭಿಮಾನಿಗಳು, ಎಂಥ ಸ್ವಾಭಿಮಾನಿಗಳದೇವೋ ಇಲ್ಲವೋ ಅನ್ನುವಂಥದ್ದು ಎಲ್ಲವೂ ಸಹಿತ ಇದರಿಂದ ಗೊತ್ತಾಗ್ತತಿ ಅಂತ. ಆಮೇಲೆ ಕೇಂದ್ರ ಸರ್ಕಾರದ ಕಚೇರಿ ಯಾವ ರಾಜ್ಯದಲ್ಲಿ ಇರುತ್ತದೆ ಆ ರಾಜ್ಯದ ಭಾಷೆಯನ್ನು ಅದು ಅಲ್ಲಿನ ಜನರೊಂದಿಗೆ ಮತ್ತು ಸರ್ಕಾರದೊಂದಿಗೆ ಬಳಸಬೇಕು. ಇನ್ನು ಇನ್ನು ಕೇಂದ್ರ ಸರ್ಕಾರದ್ದು ಕಚೇರಿಗಳಿಗೇನಿರ್ತಲ್ಲ, ಕೇಂದ್ರ ಸರ್ಕಾರದ ಕಚೇರಿಗಳು ಐತಲ್ಲ ಆಯಾ ರಾಜ್ಯದೊಳಗೆ ಇರ್ತಾವು. ಆ ರಾಜ್ಯದೊಳಗಿದ್ದಾಗ ಅವು ಏನು ಆಗಬೇಕು? ಆ ರಾಜ್ಯ ಭಾಷೆ. ಉದಾಹರಣೆಗೆ ಕರ್ನಾಟಕದೊಳಗೆ ಇದ್ರೆ ಕನ್ನಡ ಭಾಷೆನ ಅಲ್ಲಿನ ಜನರ ಜೊತೆ ಅದು ಏನು ಮಾಡಬೇಕು? ಬಳಸಬೇಕಾಗ್ತದೆ. ಸರ್ಕಾರದೊಂದಿಗೂ ಬಳಸಬೇಕು, ಜನರ ಜೊತೆಯೂ ಬಳಸಬೇಕು. ಅಂದಾಗ ಮಾತ್ರ ಜನರಿಗೆ ಏನಾಗ್ತತೆ ಅದು ತಿಳಿತೈತಿ ಅಂತ. ಇವತ್ತು ಹಾಗಿಲ್ಲ. ಇವತ್ತು ಕರ್ನಾಟಕದೊಳಗೆ ಐತಲ್ಲ ಸೆಂಟ್ರಲ್ ಗೌರ್ಮೆಂಟ್ ಐತಲ್ಲ, ಯಾ ಕೇಂದ್ರ ಕಚೇರಿಗಳು ಎಲ್ಲಿದಾವು ಅಲ್ಲೆಲ್ಲ ಐತಲ್ಲ ಬರೀ ಹಿಂದಿ ಬರೋರು ಅಷ್ಟೇ ಇದ್ದಾರೆ. ಅದಕ್ಕೆ ಇತರ ಭಾಷೆಗಳಿಗೆ ಏನೂ ಬರೋಂಗಿಲ್ಲ ಅಲ್ಲಿ ವ್ಯವಹಾರ ಮಾಡೋದು ಏನು. ಯಾಕಂದ್ರೆ ಇಲ್ಲಿ ಕರ್ನಾಟಕದೊಳಗಿದ್ದಂಥ ಸಾಮಾನ್ಯ ಜನ ಐತಲ್ಲ ಬ್ಯಾಂಕ್ ಒಳಗೆ ಬೇರೆ ಬೇರೆ ಕಚೇರಿ ಒಳಗೆ ಅವ್ರು ಏನು ಮಾಡ್ತಿರ್ತಾರೆ?
ಮಾಹಿತಿಯನ್ನು ತಗೋತಿರ್ತಾರೆ. ಹೋಗಿ ಕೆಲಸ ಮಾಡ್ಕೋಬೇಕಾದ್ರೆ ಅದನ್ನು ಬಳಸ್ಬೇಕಲ್ಲ. ಆ ಜನ ಬ ಬರ್ಲಂತಹವ್ರು ಐತಲ್ಲ, ಆ ರಾಜ್ಯದೊಳಗೆ ಐತಲ್ಲ ನೌಕರಿ ಮಾಡ್ತಾ ಇರಬೇಕಾದ್ರೆ ಆ ನೌಕರಸ್ಥರೆಲ್ಲ ಐತಲ್ಲ ಹಿಂದಿ ಬರೋರು ಇರ್ತಾರೆ. ಆಗ ಸಾಮಾನ್ಯ ಜನರೈತಲ್ಲ ವ್ಯವಹಾರ ಮಾಡೋದು ಹೆಂಗೆ? ಅಂಥ ಪರಿಸ್ಥಿತಿ ಇವತ್ತೇ ನಿರ್ಮಾಣ ಆಗಿರುವುದನ್ನು ನಾವು ಬ್ಯಾಂಕ್ ಒಳಗೆ ಸಾಕಷ್ಟು ನೋಡ್ಬೋದು, ಬೇರೆ ಬೇರೆ ಐತಲ್ಲ ಕಚೇರಿ ಒಳಗೆ, ಉದ್ದಿಮೆ ಒಳಗೆ ನಾವು ಕಂಡುಕೊಳ್ಬೋದು. ಆ ರಾಜ್ಯದಲ್ಲಿರುವ ಕೇಂದ್ರ ಸರ್ಕಾರದ ನೌಕರರು ಆ ರಾಜ್ಯ ಭಾಷೆಯನ್ನು ಬಲ್ಲವರಾಗಿರಬೇಕು. ಅದಕ್ಕಾಗಿ ಆ ರಾಜ್ಯದೊಳಗಿರುವಂತಹ ಕೇಂದ್ರ ಸರ್ಕಾರದ ನೌಕರರು ಏನಾಗಿರಬೇಕು, ಆ ರಾಜ್ಯದ ಭಾಷೆ ಬರುವಂಥವರು, ಅದನ್ನು ಬಲ್ಲಂಥವರು, ತಿಳಿದಂಥವರು, ಅರ್ಥಕೊಂಡಂಥವರು ಮಾತ್ರ ಇರಬೇಕು ಅಂಥೇಳಿ ರಾಜಮನ್ನಾರ್ ಸಮಿತಿಯ ವರದಿ ಹೇಳಿದೆ. ಅದಕ್ಕೆ ಇಲ್ಲಿ ರಾಜಮನ್ನಾರ್ ಅನ್ನುವಂತಹ ಒಂದು ಸಮಿತಿ ವರದಿಯನ್ನು ಮಾಡಿದೆ. ಈ ಕೇಂದ್ರ ಕ ಕೇಂದ್ರ ಸರ್ಕಾರದ ಕಚೇರಿಗಳೆಲ್ಲಾದರೂ ಐತಲ್ಲ ಕರ್ನಾಟಕದೊಳಗಿದ್ರೆ ಅಲ್ಲಿ ಐತಲ್ಲ ಪ್ರಧಾನವಾಗಿ ಕನ್ನಡ ಭಾಷೆಯನ್ನು ಬಳಸುವಂತಹ, ಬರೆಯುವಂಥ, ಬ ಬರುವಂತಹ ಜನರನ್ನು ಕೆಲಸಕ್ಕೆ ನೌಕರರನ್ನು ಏನು ಮಾಡಬೇಕು, ನೇಮಕಾತಿ ಮಾಡಬೇಕು ಅನ್ನುವಂಥದ್ದು ಈ ರಾಜಮನ್ನಾರ್ ಸಮಿತಿ ವರದಿಯನ್ನು ಮಾಡಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಟಿಪ್ಪಣಿ ಒಳಗೆ ರಾಜಮನ್ನಾರ್ ಸಮಿತಿ ಅಂದ್ರೆ ಏನು ಅನ್ನುವಂಥದ್ದು ಕೊಟ್ಟಾರನೊಳ್ಳೆ. ಕೇಂದ್ರ ಮತ್ತು ರಾಜ್ಯಗಳ ಸಂಯುಕ್ತ ವ್ಯವಸ್ಥೆಯ ಸಂಬಂಧ ನಿಷ್ಕರ್ಷೆಗಾಗಿ ತಮಿಳುನಾಡು ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಸೆಪ್ಟೆಂಬರಿನಲ್ಲಿ ಡಾಕ್ಟರ್ ವಿ ಪಿ ರಾಜಮನ್ನಾರವರ ಅಧ್ಯಕ್ಷತೆಯಲ್ಲಿ ಸಮಿತಿಯೊಂದನ್ನು ನೇಮಿಸಿತು. ಭಾಷೆಯನ್ನು ಒಳಗೊಂಡಂತೆ ಇಪ್ಪತ್ತಕ್ಕೂ ಹೆಚ್ಚಿನ ಅಂಶಗಳನ್ನು ಸಮಿತಿಯು ಮೇ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ವರದಿಯನ್ನು ಸಲ್ಲಿಸಿ, ಡಾಕ್ಟರ್ ಹಾಮಾನಾಯಕರು ತಮ್ಮ ಲೇಖನದಲ್ಲಿ ಭಾಷಾ ಸಂಬಂಧವನ್ನು ಚರ್ಚಿಸುವಾಗ ಸಾಂದರ್ಭಿಕವಾಗಿ ರಾಜಮನ್ನಾರ್ ಸಮಿತಿಯ ಉಲ್ಲೇಖ ಮಾಡಿರುತ್ತದೆ. ನೋಡ್ರಿ, ಇಲ್ಲಿ ಕೇಂದ್ರ ರಾಜ್ಯಗಳ ಈ ಸಂಯುಕ್ತ ವ್ಯವಸ್ಥೆಯ ಸಂಬಂಧ ನಿಷ್ಕರ್ಷೆಗಾಗಿ ತಮಿಳು ಸರ್ಕಾರ ಏನು ಮಾಡೈತಿ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರೊಳಗೆ ವಿ ಪಿ ರಾಜಮನ್ನಾರ್ ಅನ್ನುವಂತಹ ಅವರ ಅಧ್ಯಕ್ಷತೆ ಒಳಗೆ ಈ ಸಮಿತಿಯನ್ನು ನೇಮಕ ಮಾಡ್ತು. ಭಾಷೆಯನ್ನು ಒಳಗೊಂಡಂತೆ ಇಪ್ಪತ್ತಕ್ಕೂ ಹೆಚ್ಚಿನ ಅಂಶಗಳನ್ನು ಈ ಸಮಿತಿ ಮೇ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ವರದಿಯನ್ನು ಸಲ್ಲಿಸಿತು. ಏನೇ ಅದರಲ್ಲಿ ಬಂದ್ರೂ ಸಹಿತ ಆ ಸಮಿತಿ ಒಳಗೈತಲ್ಲ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ. ಅದಕ್ಕೆ ಅಲ್ಲಿ ಆಯಾ ರಾಜ್ಯ ಭಾಷೆಯನ್ನು ಬಲ್ಲಂಥವರನ್ನು ನೇಮಕ ಮಾಡಬೇಕಂತದ್ದು ಹೇಳಿದೆ ಅಂತ. ಆದ್ದರಿಂದ ಈ ಭಾಷೆಯ ಸಮಸ್ಯೆ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧದಲ್ಲಿ ಬಹಳಷ್ಟು ಮುಖ್ಯವಾಗಿದೆ. ಅದಕ್ಕಾಗಿ ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಮ ಕೇಂದ್ರ ಮತ್ತು ರಾಜ್ಯಗಳ ಏನೇ ಸಮಸ್ಯೆಗಳು ಬಂದ್ರೂ ಸಹಿತ ಅದನ್ನು ಬಗೆಹರಿಸಿಕೊಳ್ಳಲಿಕ್ಕೆ ಈ ಒಂದು ಸಮಿತಿ ಬಹಳಷ್ಟು ಮುಖ್ಯವಾದದ್ದು ಅಂತ, ಬಹಳ ಮುಖ್ಯವಾದಂತಹ ವಿಷಯವನ್ನು ಒಳಗೊಂಡಿರುವಂಥದ್ದು ಅಂತ. ನೆಕ್ಸ್ಟ್ ಮುಂದಿನ ಪಿರಿಯಡ ಮುಂದಿನ ಕ್ಲಾಸ್ ಒಳಗೆ ನೋಡೋಣ. Thank you students.